ಈಗ ಅದೊಂದು ಈಗ ಹೊಸ್ದಾಗಿ ಒಂದು ಬಂದದ್ರಿ. ಈಗ ಈ ಎಂಗೇಜ್ಮೆಂಟ್ ಆಯಿತು ಅಂದ್ರೆ ಫಸ್ಟ್ ಕೊಡೋದು ಗಿಫ್ಟೇ ಮೊಬೈಲ್. ಅವ ಮೊಬೈಲ್ ಕೊಟ್ಟು ಊರಿಗೆ ಹೋದ, ಈಕಿ ತಂಗಿ ಅಡುಗೆ ಮನೆ ಬಿಟ್ಟು ನೋಡ್ರಿ. ಮಾಳಿಗೆ ಮಾಳೆ ಮ್ಯಾಕ ಏನು ಮಾತಾಡ್ತಾವ ಏನಿಲ್ಲ, ಮತ್ತು ಎಲ್ಲ ಇಲ್ಲೇ ಮಾತಾಡಿ ಮುಂದೆ ಅಲ್ಲಿ ಹೋಗಿ ಏನು ಮಾತಾಡಕ್ಕೆ? ಹಾಂ, ಭಾರಿ ಮಜಾ ಇರ್ತದೆ ನೋಡ್ಬೇಕು ನೀವು. ಏನೇನು ಚಂದ ಉಣ್ಣು ಚಂದ ತಿನ್ನು ಏನ್ರಿ ಅವನಿಗೆ ಅಂತ ಹೇಳ್ತಿರ್ತಾರೆ.
ಶಿವಸಾಂಶೇ ನಮ ಪಾರ್ವತಿ ಪತಿ.
ಫಸ್ಟ್ ಗಿಫ್ಟ್ ಕೊಡೋದೆ ಅವ ಮೊಬೈಲ. ಮೊಬೈಲ್ ಕೊಟ್ಟ ಈಕೆ ಮನ್ಯಾನ ಅಡುಗೆನೇ ಬಿಟ್ಲು. ಅವಾಗಿನ ತಡ ತಡಕ ತಾಯಿ ತಂದೆ ಮಾತಾಡ ಕೇಳ್ತಿದ್ಲು. ಮೊಬೈಲ್ ಬಿ ಬಂತಲ್ಲ ನೋಡ, ಈಗ ಒಂಥರ ಅವು ಪೇಪ್ರಿ ಅದಾವ ತಿರುಗಾಡ್ತಿರ್ತಾವಲ್ಲ. ಏಸೋ ಮಂದಿ ಟವರ್ ಬರ್ಲಾರ್ದಕ್ಕ ಟವರ್ ಬರ್ಲಾರ್ದಕ್ಕೆ ಮಾಳಿ ಮ್ಯಾಗ ಕುಂಬಿ ಮ್ಯಾಗ ಹಲೋ ಹಲೋ ಒಂದು ಬಕ್ ಬರ್ಲಿ ಬಿದ್ದು ಹೋಗ್ಯಾವ ಏಸೋ ಮಣ್ಣಾಗ ಅಡಿಗೆ ಏನ್ರಿ. ಹಾಂ, ಫಸ್ಟ್ ಕೊಡೋದೇ ಅದೇ ಗಿಫ್ಟ್ ಅವ. ಒಟ್ಟ ಅಲ್ಲಿನೂ ಮಾತಾಡಿರ್ತಾಳೆ, ಇಲ್ಲಿ ಏನು ಮಾತಾಡ್ತಾವನ ನೋಡ್ಬೇಕ್ರಿ ನೀವು. ಅಲ್ಲೇ ಮಗ್ಗದಾಗಿದ್ದ ನಮಗೆ ತಿಳಿಯಲ್ಲ. ಮಾತಾಡ್ತಾನ ಮಾತಾಡ್ತಾನ, ಆಕಿನೂ ಮಾತಾಡ್ತಾಳೆ, ಈಕಿನೂ ಮಾತಾಡ್ತಾ, ಇವನು ಮಾತಾಡ್ತಾನ. ಕಡ್ಡಿ ಎಲ್ಲಿತನ ಮಾತಾಡವ ಇವ. ಅವ್ನ ಗೆಳೆಯರು ಕೇಳ್ತದ, ಯಾಕೆ ಒಮ್ಮಲೆ ಒಟ್ಟು ಹೊರಗೆ ಬರ್ಲಾಗಿದಲ್ಲ, ನಾ ಎಲ್ಲ ಬರ್ಬೇಕಂತ ನೋಪ್ ನಮ್ಮ ಮನೆಗೆ ಬಿಡಲಾಗಾರ ಆತ. ಎಲ್ಲಿತನ ನಾವ ವರ್ಷ ಅಂದಾನು, ಎರಡು ವರ್ಷ ಅಂದಾನು, ಒಂದು ಹೆಣ್ಣರೆ ಹುಡ್ತು, ಒಂದು ಗಂಡರೆ ಹುಡ್ತು. ನೀವು ಸುಮ್ಮಿರ್ತೀರ ಯವ? ರಾತ್ರಿ ಟ್ಯೂಷನ್ ಹೇಳ್ತೀರಿ ಅವ್ರಿಗೆ, ನಿನ್ನ ಕಟ್ಕೊಂಡು ಒಂದು ಬಂಗಾರ ಇಲ್ಲ, ಒಂದು ಬೆಳ್ಳಿ ಇಲ್ಲ, ಒಂದು ಸೀರೆ ಇಲ್ಲ, ನಿಮ್ಮವ್ವ ಹಂಗಂತಾಳೆ, ನಿಮ್ಮ ಅಪ್ಪ ಹಿಂಗಂತಾನ, ನಿಮ್ಮ ಅಣ್ಣ ಹಂಗಂತಾನ, ನನಗೆ ಸಾಕು ಸಾಕಾಗಿ ಹೋಗ್ಯದ ಏನ್ರಿ. ಬೆಳಗನ ಕೊಯ್ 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 ಊರನ್ ಹೊಲ ಮಾರು, ಮನೆ ಮಾರು, ಕೋಲಾರ್ಕಂದ ಮನೆ ತೋಳನ ತಿಳ್ಕೊಳ. ಯಾವಾಗ ಗಂಡಗ ಕಿವಿ ಊದ್ಲಕತ್ರಿ ತಲೆ ಜಾಡಿಸ್ತದ ನೋಡ್ರಿ ಇದು. ಹಾಂ, ನಿನ್ನ ಕಟ್ಕೊಳ ಹಂಗಾಯ್ತು ಹಿಂಗಾಯ್ತು, ನಾ ಇರಬಾರ್ದಾಗಿತ್ತು, ನಾ ಬರಬಾರ್ದಾಗಿತ್ತು, ಎಂಥದ್ದು ಗಂಟೆ ಬಿತ್ತು ಇದು ಕೊಯ್ ಕೊಯ್ ಅಂದ ಕೂಡಲೇ ಇದು ಕೌದಿ ತೊಗೊಂಡಂದ್ರೆ ಈ ಕಡೆ ಕಲ್ಯಾಣ ಮಂಟಪಕ್ಕೆ ಬರ್ತದೆ. ಯಾಕೆ ಓ ಕಲ್ಯ ಮಲ್ಯ ಎಲ್ಲಿ ನಡೆದಿದೆ ಕಾಕ? ಅಜ್ಜಾರ ಕಲ್ಯಾಣ ಮಂಟಪದಲ್ಲ ಅಲ್ಲಿ ಆರಾಮ್ ಬೈಲದ ಕಾಕ, ಗಾಳಿ ಆರಾಮ್ ಬರ್ತದ ಮಕ್ಕಳ. ಮತ್ತು ಅಲ್ಲೋ ಮನೆಗೆ ಬಿಡಲಾಗ್ಯಾರ ಅಂತೀಯಲ್ಲ, ಯಾವ ಮನೆ ಓ ಯಪ್ಪ, ಯಾವ ಮನೆ ಕಾಕ, ಅಲ್ಲ ಹಡಿ ಬರೋ ಸುದ್ದಿಲ್ಲೋ ಯಪ್ಪ. ಅವಾಗಂದ್ರೆ ಅವು ಸಿಟ್ಟ, ಹೆಣ್ತಿಗಂದ್ರೆ ಹೆಣ್ತಿ ಸಿಟ್ಟ, ನನಗೆ ಕುತ್ತಿಗೆ ಬಂದದ ಕಾಕ, ಹಳ್ಳಕ್ಕೆ ಚಲೋ ಮಾಡ್ತದ ಕೌದಿ ತೊಗೊಂಡು. ಆ ಈಟೇನು ನಿಮ್ಮ ಸಂಸಾರ ಏನ್ರಿ? ಈಟೇನು ಸಂಸಾರ?
ವರ್ಷ ಎರಡು ವರ್ಷ ಮೊದಲಿದಕ್ಕೆ ಏನ್ರಿ ರುಚಿ ಅನಿಸಿ ಏನು ಎಲ್ಲನೂ ಮಾಡಿರ್ತದೆ ಖರೆ. ಆದ್ರೆ ಯಾವಾಗ ನೀವು ಟ್ಯೂಷನ್ ಹೇಳಕ್ಕೆ ಚಲೋ ಮಾಡಿದ್ರಿ, ಸುಮ್ಮನೆ ಸುರಿ ಬಂದಾಗ ಜರ ವರ್ಣನೆ ಮಾಡ್ತಿರ್ತಾರೆ, ಭಾರಿ ಹುರುಪ್ನಾಗಿರ್ತಾನವ. ಸುರಿ ಒಂದನೇ ದಿವಸ ಯಾಕೆ ಪಾಠ ತೋತಾಳ, ಕ್ಲಾಸ್ ಫಸ್ಟ್ ಕ್ಲಾಸ್. ಏನು ರೀ ನಿಮ್ಗೇನ್ರ ಆಯ್ತಂದ್ರೆ ನಾ ಸತ್ಯ ಬಿಡ್ತೀನಿ. ಅವ ಅಂತಾನೆ, ಹುಚ್ಚಿ ನಿನಗೇನ್ರಿ ಆದ್ರೆ ನಾ ಉಳಿತೀನಿ ಅಂತ ಮಾಡಿದ್ದೇನೆ, ನಾನು ಸತ್ಯ ಬಿಡ್ತೀನಿ ಅಂತಾನೆ. ಹೊಡ್ತಿ ಮೀಸಿ ಊರಿ ಹೊಡಿತದ. ಸುಮ್ಮ ಸುಮ್ಮನೆ ಅವ ವರ್ಣನೆ ಮಾಡ್ತಿರ್ತಾಳಾಕಿ, ರೀ ನೀವು ನೋಡಕ್ಕೆ ತೇಟ ಸಲ್ಮಾನ್ ಖಾನ್ ಕಣ್ಣಂಗೆ ಕಾಣ್ತೀರ ಅಂದ್ಕೊಳ್ಳೆ ಇದು ಮೀಸಿ ಹಿಂಗೆ ಮಾಡ್ತ. ಯಾವಾಗ ಇದು ಕತಿ ಮುಗೀತು ಅವ ಅಂತಾನ, ಆಕಿ ಕರಿ ಮಾರ್ಯಾಕನೇ ಇರ್ಲಕ್ಕ ಹುಚ್ಚಿ ನೀ ಯಾರೇನು ಕಮ್ಮಿ ಅದ್ ಮಾಡಿದೆ ನೀನು ಐಶ್ವರ್ಯ ರೈ ರೈ ಇದ್ದಂಗಿದ್ರಿ, ಆಕಿನಕ ಒಂದು ಗುಂಜಿ ಹೆಚ್ಚಿಗೆ ಇದೆ ಅಂತಾನ. ಯಾವಾಗ ಇಟ್ಟು ಅಂದಿದ್ದು ಮೊದಲೇನಂದು ತೊಡೆ ದಿವಸ ಏನ್ರಿ ನಿನ್ನ ಬಿಟ್ಟೆ ನಾ ಇರಲ್ಲ ಏಕೆ ಆತಾಳ ಅವನು, ನಾನು ನಿನ್ನ ಬಿಟ್ಟೆ ಇರಲ್ಲ. ಎರಡು ವರ್ಷ ಆಯಿತು, ಒಂದು ನೀಯರ್ ಇರಬೇಕು ಇಲ್ಲ ನಾರೇ ಇರಬೇಕು. ಹೆಂಗ್ರಿ ಮೊದಲು ಅಂದಿರ್ತಾನೆ, ನೀನು ಬಿಟ್ಟೆ ನಾ ಇರಲ್ಲ ತಗೋ ಅಂತ. ಅಯ್ಯ ನಿಮ್ಮ ಬಿಟ್ರೆ ನಾ ಇರ್ತೀನೇನ್ರಿ, ಅಲ್ಲ ಹಬ್ಬಕ್ಕೆ ತವ್ರ ಮನೆಗೆ ಅಯ್ಯ ನೀನು ಬಿಟ್ಟು ಹಂಗೆ ನಾ ಇರಲಿ ಅಂದಿರ್ತಾಳೆ ಸುರಭಿಗೆ. ಎಡ್ಡೆ ವರ್ಷ ಆಯ್ತು, ನೀ ಯಾರು ಇರಬೇಕು ಇಲ್ಲ ನಾರೇ ಇರಬೇಕು. ನನಗೆ ಎಲ್ತದ ಗಟ್ಟು ಬಿತ್ತೆವ್ವ. ಈ ಕಿರಿಕಿರಿ ಕುಡ್ಲಕ್ಕ ಹತ್ಕೊಳ್ಳ ಪತ್ ನೋಡ್ಕ ಓದಿ ತೋಡ್ಕೊಂಡು ಕಲ್ಯಾಣ ಮಂಟಪ ಕಡೆ. ಹಾಂ ಹೌದಲ್ರಿ? ಸುಮ್ಮ ಇದು ಹೆಂಗದ ತಗೊಂಡ ಕೇಳಿದ್ರ ಕತ್ತಿಗೆ ತುಪ್ಪ ಹಚ್ಚದಂಗೆ. ಒಂದು ಕತ್ತಿ ಇದ, ಒಂದು ಕತ್ತಿಗೆ ಅಂದ ತುಪ್ಪ ಏನ್ರಿ ತುಪ್ಪ ಹತ್ತಿತ್ತು. ಯಾವಾಗಿಂದ ಕತ್ತಿಗೆ ಅಂದ ತುಪ್ಪ ಹತ್ಯದ, ಇದು ನಾಯಿ ವಾಸನೆ ನೋಡೋದ್ರೊಳಗೆ ಅದು ತುಪ್ಪ ಅದ್ರ ವಾಸನೆ ಬಡಿತು, ಇದು ಕತ್ತಿ ನೆಕ್ಲಕತ್ತದ, ನಾಯಿ ಕತ್ತಿ ನೆಕ್ಲಕತ್ತದ. ಇದು ತಿಳಿದದ, ಆ ಕತ್ತಿ ಒಳಗನೆ ಇಟ್ಟು ರುಚಿ ಅದ ತಗೊಂಡ ನಾಯಿ ತಿಳಿದದ ಏನ್ರಿ, ಅದಕ್ಕೆ ಗೊತ್ತಿಲ್ಲ. ಅದ್ರ ಕತ್ತಿ ಹಿಂಗೆ ನಾ ನೆಕ್ಕುವಂಥ ಪ್ರಸಂಗದೊಳಗೆ ಅದ್ರ ನಾಲಿಗೆ ಹರಿದು ಅದ್ರ ಬಾಯಾಗಿನ ರಕ್ತ ತಾನೇ ತಾನೇ ನುಂಗ್ಲಕತ್ತ ಅನ್ನುವಂಥದ್ದು ಅದಕ್ಕಿಂತ ಅರಿವಿಲ್ಲ. ಆ ಮನೆ ಕಡ್ಲಿ ಚೀಲು ಹೆಸರಿನ ಚೀಲು ಏನೋ ಹಚ್ಚಿರ್ತೀವಿ ಮನ್ಯಾಗ, ಇಲಿ ಭಾಳ ಆಗಿರ್ತಾವ. ಒಂದು ಬಲಿ ತೊಗೊಂಡು ಬಂದು ಒಯ್ದಿಂದ ಒಂದು ಆ ಚೀಲದ ಸಂಧ್ಯಾಗ ಇಟ್ರಂದ್ರೆ ಇಲಿ ಬಂದು ಒಳಗೆ ಬೀಳ್ತಾವೇನ್ರಿ? ಇಲಿ ಬಂದು ಬಳ ಒಳಗೆ ಬೀಳ್ತಾವ್ರಿ? ಬೀಳಂಗಿಲ್ಲ. ಅದ್ರ ಏನು ಇಡ್ಬೇಕು? ಬಲಿಯಾಗ ಇಲಿ ಮೂಗಿಗೆ ವಾಸನೆ ಬರೋ ಪದಾರ್ಥ ಇಡಬೇಕು. ಹೌದಲ್ಲ? ನಿಮ್ಮ ಕಡೆ ಇಲಿಯರಿ ನೀವು ನಿಮ್ಮ ನೋಡಿ ಎದೆ ಹೊಡೆದಂಗೆ ಆಗ್ಯದ ನನಗೆ. ನನ್ನ ಮಾತು ತಿಳಿತಾವಿಲ್ರಿ? ಕನ್ನಡನೇ, ನಾನು ಬಿಜಾಪುರ ಜಿಲ್ಲೆದಾಗ ಹುಟ್ಟದವ, ನನ್ನ ಮಾತು ಬಿಜಾಪುರವೇ. ತಿಳಿತಿಲ್ಲ? ತಿಳಿತಾವಿಲ್ರಿ? ತಿಳಿತಿತ್ತು ಅಂದ್ರೆ ಹೆಂಗೆ, ತಿಳಿಲ್ಲ ಅಂದ್ರೆ ಹಾಂ ಬಲಿ ತಯಾರು ಮಾಡಿರ್ತಾರೆ. ಖಾಲಿ ಬಲಿ ಇಟ್ರಂದ್ರೆ ಇಲಿ ಬಂದಂದ್ರೆ ಒಳಗೆ ಬೀಳಲ್ಲ. ಅದ್ರ ಏನು ಇಡಬೇಕು? ಇಲಿ ಮೂಗಿಗೆ ವಾಸನೆ ಬರೋ ಪದಾರ್ಥ ಅದ್ರೊಳಗೆ ಇಟ್ಟಾಗ ಮಾತ್ರ ಇಲಿ ಬಂದಂದ್ರೆ ಒಳಗೆ ಬೀಳುತ್ತೆ, ಇಲ್ಲ ಬೀಳಲ್ಲ.
ಹೌದಿಲ್ರಿ? ಅದ್ರಾಗ ಏನು ಇಡ್ಬೇಕಂದ್ರೆ ವಾಸನೆ ಬರ್ಬೇಕಾದ್ರೆ ಈಗೆಲ್ಲರೂ ನೀವು ದೊಡ್ಡ ಜಾತ್ರೆಗೆ ಹೋಗಿರ್ತೀರಿ, ಹೋಗಿರ್ತೀರಲ್ರಿ? ಎಲ್ಲರೂ ದೊಡ್ಡ ಜಾತ್ರೆಗೆ ಹೋಗಿರ್ತೀರಿ, ಅವು ಬೆಂಡ ಬತಾಸ ಎಲ್ಲ ಅಂಗಡಿ ಇರ್ತಾವ, ಆ ಕಡೆ ಮೂಗು ಹೋಗಲ್ಲ. ಎಲ್ಲಾರೇ ಒಬ್ಬ ಮಿರ್ಚಿ ಬಜ್ಜಿ ಕರಿತಿದ್ನಂತಂದ್ರೆ ಮೂಗು ಸ್ವಯಂನಾಗ ಆ ಕಡೆ ಜೋಗುತ್ತೆ, ಮಿರ್ಚಿ ಬಜ್ಜಿ ಕಡೆ ಜೋಗುತ್ತಿಲ್ರಿ? ಯಾವಾಗಿಂದ ಇಲಿ ಬಲ್ಯಾಗ ನಾವು ಮಿರ್ಚಿ ಬಜ್ಜಿ ಇಟ್ಟಿವೆ ತಿಕ್ಕೊಂಡಂದ್ರ ಅದು ಯಾವಾಗ ಇಲಿ ಮೂಗಿಗೆ ಅಂದ್ರೆ ವಾಸನೆ ಬಡೀತು ತಿಕ್ಕೊಂಡಂದ್ರ ಇಲಿ ವಿಚಾರ ಮಾಡ್ದ, ಅಲ್ಲೆಲ್ಲೆಲ್ಲಿ ಏನು ಇಟ್ಟ ನಮ್ಮ ಕಾಕ ತಿಕ್ಕೊಂಡಂದ್ರ ಮೂಗೇರ್ಸ್ಗೊತ್ತು ಮೂಗೇರ್ಸ್ಗೊತ್ತು ಬಲಿ ಬಲಿ ಬರ್ತದ. ಯಾವಾಗಿಂದ ಮೂಗೇರ್ಸ್ಗೊತ್ತಿಂದ ಬಲಿ ಬಲಿ ಬರ್ತದ, ಬಲಿಗೆ ಬಾಗಿಲೇಸಿರ್ತಾವ್ರಿ, ಬಲಿಗೆ ಬಾಗಿಲೇಸಿರ್ತಾವ. ಒಂದು ಎರಡು ಮೂರು ಇರ್ತಾವನು. ಬೆಡ್ರೂಮ್ ಬಾಗಿಲು ಬೇರೆ, ಪೂಜೆದ ಕೋಲಿ ಬಾಗಿಲು ಬೇರೆ, ಇರುದು ಒಂದೇ ಒಂದು ಬಾಗಿಲ. ಇರುದೊಂದು ಬಾಗಿಲು ಇರ್ತದಲ್ಲ, ಆ ಬಾಗಿಲ್ದಂದು ಹಾಯ್ದು ಯಾವಾಗ ಹೋಗಿ ಬ ಇಲಿ ಒಂದು ಈಟಂದ ಬಜಿ ತಿನ್ಬೇಕನ್ನೋದ್ರೊಳಗೆ ತಟ್ಟನಗೆ ಬಾಗಿಲು ಮುಚ್ಕೊಂಡು ಬಿಡ್ತದೆ. ಮುಚ್ಕೋತದಲ್ರಿ? ಯಾವಾಗಿಂದ ತಟ್ಟನಗೆ ಬಾಗಿಲು ಮುಚ್ಕೋತು, ಇದು ಆ ಸಪ್ಪುಳಿ ಕೇಳಿ ಇಲಿ ಹೊರಗೆಪ್ಪೋ ಯಾರ ಬಂದ್ರೆ ನಾನು ಹೊಡಿತಾರ ಬಾ ತಿಳ್ಕೊಂಡು ಒಳಗೆ ತಿರುಗಿ ಹೊರಗೆ ಹೋಗ್ಬೇಕು ತಿಳ್ಕೊಂಡು ಒಳಗೆ ತಿರುಗ್ತದ, ಒಳಗೆ ತಿರುಗ್ತದ ತಿರುಗ್ತದ ಹೊರಗೆ ಹೋಗ್ಲಕ್ಕೆ ಬರ್ತದೇನ್ರಿ? ಹೊರಗೆ ಹೋಗ್ಲಕ್ಕೆ ಬರ್ತದ್ರಿ? ಯಾವಾಗಿಂದ ಒಟ್ಟಿದಕ್ಕೆ ಹೊರಗೆ ಹೋಗ್ಲಕ್ಕೆ ಬರಂಗಿಲ್ಲ ಅನ್ನೋದು ಗೊತ್ತಾದ ಒಳಗೆ ಇಲಿ ವಿಚಾರ ಮಾಡ್ತದ, ನಾ ಇದ್ರೊಳಗೆ ಬರಬಾರ್ದಾಗಿತ್ತು ಯಪ್ಪ, ನಾ ಸುಮ್ ಸುಮ್ಮನೆ ಬಂದೆಲ್ವೋ ಯಪ್ಪ, ನಾ ಇದ್ರೊಳಗಿಂದ ಬರಬಾರ್ದಾಗಿತ್ತು, ನಾ ಸುಮ್ ಸುಮ್ಮನೆ ಬಂದೆಲ್ಲ ತಗೊಂಡು ಒಳಗಿನ ಇಲಿ ಒಂದು ಸವನಂದ ಸುತ್ತ ಹರಿತಿರ್ತದ, ಅದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದ, ಅದೇ ಬಲಿ ಬಲಿ ಇದನ್ನು ಒಳಗೆ ಹೋಗ್ಬೇಕತ್ತದ, ಬಾಗಿಲು ಮುಚ್ಚಿದ್ದಿತ್ತು. ಇದು ಒಳಗೆ ನಿಲಿಗೆ ಅಂದ್ರೆ ಹೊರಗೆ ನಿಲಿ ಅಂತದ. ದೋಸ್ತ ಒಂದು ಈಟು ಬಾಗಿಲು ತೆಗಿಯೋ, ನಾ ಒಂದು ಈಟು ಬಜಿ ತಿತ್ತೀನಿ ಅಂತದ ಹೊರಗಿಂದ. ಒಳಗಿಂದ ಅಂತದ ಒಳಗೆ ಬರಬೇಡ. ಒಂದು ಸಾರಿ ಒಳಗೆ ಬಂದ ತಿರುಗಿ ಹೊರಗೆ ಹೋಲಕ್ಕೆ ಬರಂಗಿಲ್ಲ, ನೀ ಏನು ಹೊರಗದಿದಿ ಆರಾಮಿದ್ದೀರಿ ಸುಮ್ಮಿರು ಹೊತ್ಕೊಂಡು ಒಳಗಿಂದ ಅಂತದ. ಇದು ಹೊರಗಿಂದ ಏನಂತ ಮಗ ಇಟ್ಟು ತಾನೇ ತಿನ್ಬೇಕ ನಾವು. ಒಂದು ಈಟು ತೆಗಿಯೋ ದೋಸ್ತ, ಒಂದು ಈಟು ಬಾಗಿಲು ತೆಗಿ, ಬ್ಯಾಡೋ ಈಗೇನು ಆರಾಮ ಹೊರಗೆ ಇದೆ ಆರಾಮಿದಿ ಸುಮ್ಮಿರು, ಇಲ್ಲಿ ಒಂದು ಈಟು ಬಾಗಿಲು ತೆಗಿ, ಬ್ಯಾಡ ಅಂತದದು. ನಾನೇ ಬರಬಾರ್ದು ಬಂದೆ ಅಂದ ದೊಡ್ಡ ಹೈರಾಣದಾಗ ಬಿದ್ದೀನಿ, ನೀ ಯಾಕೆ ಸುಮ್ ಸುಮ್ಮನೆ ಬೀಳ್ತಿದಿ ಯಾಕ್ರೆ ಅಂತಿರ್ತಾರಲ್ಲ. ಈಗ ನೀವು ಯಾರು ಬೇಕಾದವ್ರು ಕೇಳ್ರಿ, ಯಾಕಪ್ಪ ಆರಾಮಿದಾನೆ? ಏನು ಆರಾಮ್ರಿ ಅಪ್ಪ ಅವ್ರೆ, ಮಾನ್ಯ ಒಬ್ಬ ಬಂದ ನಮ್ಮ ಮಠಕ್ಕೆ, ಯಪ್ಪ ಅಂದ. ಯಾಕೋ ಅಂದ, ಸಂಸಾರದಾಗ ಒಟ್ಟು ಸುಖ ಇಲ್ಲ ಅಪ್ಪ ಅಂದ. ನಾ ಅಂದೆ ಅದ್ರಾಗ ಸುಖ ಐತ, ನಾಯಕ್ ಸನ್ಯಾಸಿ ಹಾಕಿದ್ ನೊಮ್ಮಗನ. ಆ ಅವ ಬಂದು ನನಗೆ ಹೇಳಕತ್ತಾನ, ಯಪ್ಪ ಒಟ್ಟು ಸಂಸಾರದಾಗ ಒಟ್ಟು ಸುಖ ಇಲ್ಲ ಅಪ್ಪ, ಮತ್ತು ಅದ್ರಾಗ ಸುಖ ಐತ, ನಾ ಯಾಕಂದ್ರೆ ಸುಮ್ ಸುಮ್ಮನೆ ಅಂದ ಇಡ್ತಿ, ಮಂದಿ ತಂದು ರೊಟ್ಟಿ ಕೊಡುತ್ತಾನ ಕಾಯ್ಕೋತ ನಾ ಯಾಕೆ ಕುಂದಿರ್ತೀನಿ ತಮ್ಮ. ಆ ಮಜಾ ಇರ್ತದ ಏನ್ರಿ ಈ ಸಂಸಾರದೊಳಗೆ ಅಂದ್ರೆ ಬಿದ್ದವ್ರು ಕೇಳ್ರಿ ನೀವು, ಮೊದಲು ಸ್ಟಾರ್ಟಿಂಗ್ ಮಜಾ ಇರ್ತದ. ಸಂಸಾರದಾಗ ಬಿದ್ದವ್ರು ಕೇಳ್ರಿ, ಯಾರು ಒಬ್ರು ಅನ್ನೋದು ಇಲ್ರಿ ಅಪ್ಪವ್ರು, ನಮ್ಮ ಸುಖನೇ ಯಾರಿಗಿಲ್ರಿ ಅಂತ ಒಬ್ರು ಹೇಳ್ರಿ ನೋಡು, ಯಾರು ಹೇಳ್ರಿ.
ಗಂಡ್ಮಕ್ಳಿಗೆ ಕೇಳಿದ್ರ ಯಾಕಪ್ಪ ಆರಾಮ? ಏನು ಆರಾಮ್ ರೀ ಅಪ್ಪ, ಮಳೆ ಹೆಚ್ಚಾಗ್ಯಲ್ಲ, ಭಾಳ ಹೈರಾಣ ಆಗ್ಯದ, ಭಾಳ ವಾಚ್ಯದವ. ಮತ್ತೆ ನಮ್ಮಲ್ಲಿ ತೋರ್ಸ್ಕೊಳಕ್ಕೆ ಚೀಟಿ ಚಿಪಾಟಿ ಕಟ್ಟಿಸ್ಕೊಳಕ್ಕೆ ಬರೋರೆ ನಿಮ್ಮಂಥವ್ರೆ. ಗಂಡ ಬರ್ತಾನ ಮತ್ತೆರು ಅಂತಾನ, ಯಾಕೋ ಒಟ್ಟು ನನ್ನ ಹೆಂಡ್ತಿನೂ ಕಂಡು ನನ್ನ ಕಂಡ್ರೆ ಗುರ್ರಲ್ಲಕತ್ತಾಳ. ಒಂದು ಏನ್ರ ಒಂದು ತಾಯ್ತು ಕಟ್ಟತ್ತಾರ, ತಾಯ್ತು ಕಟ್ಟದ್ರೆ ಅದು ಗುರ್ರ ಅನ್ನೋದು ಬಿಡ್ತಾಳೆ ನಾಕಿ. ಆ ಇವ ಇಟ್ಟು ಹೇಳ ಹೋಗುದ್ರಾಗ ಅವನ ಹೆಂಡತಿ ಬರ್ತಾಳೆ. ಇದು ಯಾರೇ ಮಾಡ್ಸ್ಯಾರ ನೋಡ್ರಿ ಮುತ್ಯ ಅಂತವ ಅವೇ, ನಾವೇನು ಹೇಳಿರಂಗಿಲ್ಲ, ನಿನಗೆ ಮಾಡ್ಸ್ಯಾರ ಮಟ್ರ ತಿಳ್ಕೊ, ನಾವೇನು ಹೇಳಿರಂಗಿಲ್ಲ, ಅವರೇ ಬಂದು ಅಂತಾರ ಮುತ್ತೆ ಯಾರೇ ಮಾಡ್ಸ್ಯಾರ ನೋಡ್ರಿ, ನಾನು ಕಂಡ್ರೆ ಗುರ್ರಲ್ಲಾಗತ್ತ ನಾನು ಹೆಂಡತಿ. ನಾವು ಮತ್ತೆ ಹಿಂಗೆ ಪಂಚಾಂಗ ತಿರುಗದಾಗ ಮಾಡೋದು, ನಮಗೂ ಏನು ತಿಳಿಯಂಗಿಲ್ಲ ಪಂಚಾಂಗದಾಗ. ನಾವು ಸುಮ್ಮ ಒಂದು ಎರಡು ಮೂರು ಪೇಜ್ ತಿರುವಿ ಉಗುಳು ಹಚ್ಚಿ ತಿರುವಿ ಅದು ಬಾರದು ಇದು ಬಾರದು ಅಂದ ಇಲ್ಲೋ ನೀ ಅಂದಾಗ ಮಾಡಿದ್ದೆ ಖರೆ ಅದ, ಮಾಡಿದ್ದೆ ಖರೆ ಅದ ಅಂದ ಕೂಡಲೇನ ಪಾಪವ ಅಂತಾನೆ. ಅಪ್ಪ ಏನನ್ ಮಾಡಿ ಕಮ್ಮಿ ಮಾಡ್ರಿ ಅಪ್ಪ. ಏ ಇಲ್ಲೋ ಅದಕ್ಕೆ ಖರ್ಚು ಭಾಳ ಅದ, ಏಟದ ಖರ್ಚು ಒಂದು ಏಳೆಂಟು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಇವ ಅಂತಾನೆ ಹೋಗಲ್ಯಾಕ ಅದು ಗುರ್ರು ಅನ್ನೋದ್ರ ತಪ್ಪದ. ಯಾಕೆ ಭಾಳ ಮಂದಿ ಗಂಡ್ಮಕ್ಳು ಅನ್ಸಲಕತ್ತಾವ ಈಗ ಮನೆಗೆ ಬರ್ಲಕ್ಕ. ನೀವು ಬಾಗಿಲು ತಲಬಾಗಲ ಕಾಲಿಟ್ಟು ಒಂದು ಜರ ನಕ್ಕೋತಿದ್ರಿ, ಯಪ್ಪೋ ಇವತ್ತು ಚಂದ ನನ್ನ ಇವತ್ತು ಕೂಡ ಒಳಗೆ ಬರ್ಲಕ. ನೀವು ಹೆಂಗೆ ಮನ್ಯಾಗೂ ಹಂಗೆ ಕಡ್ಗೈ ಮಾರಿ ಹಂಗೆ ಕೂತ್ರಿ ಅಂತಂದ್ರೆ ಏನ್ರಿ ಹಿಂಗೆ ಮಾರಿ ಹಿಂಗೆ ಇದು ಮಾಡ್ಕೊಂಡು ಆ ಕುಂತ್ರಿ ಅಂತ ತಿಳ್ಕೊಂಡಂದ್ರೆ ಏನು ನೋಡ್ದದು, ಇನ್ನು ನೀವು ಧಾರವಾಹಿದಾಗ ಇರ್ತೀರಿ. ಈಗ ಅಲ್ಲಿ ಅಲ್ಲಿ ಅದು ಅದು ಯಾವಾದ್ರೂ ಒಂದು ಮರ್ಡರ್ ಆಗುತ್ತಾನೆ ಈಕೆ ಹೇಳಕ್ಕೆ ಕಾಣಲ್ಲ ಟಿ ವ್ಯಾಗ. ಹಾಂ ಮತ್ತೆ ಹೊಳ್ಳಿ ಹೋಕಾವು ಅವು. ಕುಡಿಯೋದು ಕಲ್ಸವ್ರೆ ನೀವು ಹೆಣ್ಮಕ್ಳು, ಯಾಕ್ರಿ ಕುಡಿಯೋದು ಕಲ್ಸವ್ರೆ ನೀವು. ಅವು ಗಂಡದಿರಂದು ಬರ್ತಾವಲ್ಲ ಏಳುವರೆ ಎಂಟಕ್ಕಂದು ಮನೆಗೆ ಬರ್ತಾವಲ್ಲ, ಗಪ್ಪನೆ ಉಣಿ ಉಣಿಸಿ ಬಿಟ್ರಿ ಅಂತಂದ್ರೆ ಅವು ಅಲ್ಲೇ ಮನೆ ಮಕ್ಕೋತಾವ. ನೀವು ಹಂಗೆ ಮಾಡಂಗಿಲ್ಲ, ಅದು ಬಂದಿದ್ದ ಸದಕ್ಕೆ ನೋಡಂಗಿಲ್ಲ, ಮನ್ಯಾಗ ಕಳತನ ಮಾಡ್ಕೊಂಡು ಹೋದ್ರೆ ಗೊತ್ತಾಗಲ್ದು. ಮ ಹೇಳ್ರಿ ತಾಟ ಹಂಗೆ ಟಿ ವಿನೇ. ಮೊನ್ನೆ ಈ ಹುಡುಗ ಕೇಳಿ ನಾವು ಒಂದು ಕಡೆ ಹೋಗಿದ್ವಿ, ಕರೆಂಟ್ ಹೋಗಿತ್ತ ಊರಾಗ. ನಮ್ಗೆ ಆ ಮನ್ಯಾಗ ನಮಗೆ ಇಳಿಸ್ಯಾರ ಏನ್ರಿ, ಆ ಮನ್ಯಾಗ ನಮಗೆ ಇಳಿಸ್ಯಾರ, ನಾವು ಉಳ್ದಿದ್ವಿ. ಸಾಯಂಕಾಲದಿಂದ ಆರು ಗಂಟೆ ಆಗಿತ್ತು, ಕರೆಂಟ್ ಹೋಗಿತ್ತು. ಈಕಿ ಫೋನ್ ಹಚ್ಚಾಳ ಇನ್ನೊಂದು ಊರಿಗೆ, ಕರೆಂಟ್ ಇದ್ದ ಊರಿಗೆ. ಐತಂಗೆ ಆಕಿನ ಗಂಡ ಆಕಿನ ಜೋಡಣೆ ಹೋದ, ನಾನು ಬೇರೆ ನಮ್ಮ ಜೋಡಿ ಹಾದತ್ತ ಹಂಗೆ ಮಾಡ ನಾ ಎದಿ ಹೊಡೆದೆ ಅಂದ, ಯಾರು ರೀ ಅಕ್ಕ ಅಂದನ, ಯಾರು ರೀ ಅಕ್ಕ ಅಂದ ಕೂಡನ ಏನ್ರಿ ಆಕೆ ಅಂದ, I I ಇಲ್ಲಪ್ಪ ಧಾರವಾಹಿದಾಗ. ನಾ ಅಂದೆ ಯಾವಕ್ಕೆ ಗಾಂಡಿ ಆ ಕಡೆ ಹೋದ್ರೆ ನಿನಗೇನು, ನಿನ್ನ ಗಾಂಡಿ ಅಲ್ಲಿ ಬಿದ್ದದ ಮೊದಲು ಅದಕ್ಕೆ ಹುಡುಕು. ಊರಾಗ ಇಟ್ಟು ಚಂದ ಪ್ರವಚನ ಹೆಚ್ಚಾರ, ಇಟ್ಟು ಚಂದ ಕಾರ್ಯಕ್ರಮ ನಡೆದದ, ಆ ಎಲ್ಲಿ ಕುಡ್ದು ಎಲ್ಲಿ ಬಿದ್ದದನ ಗಟ್ರದಾಗ. ಧಾರವಾಡನ ಗಂಡ ಕೇಳ್ತಾಳ, ಆಕಿನ ಗಂಡ ಆಕಿನ ಜೋಡಣೆ ವಾದ ನಾನು ಬೇರೆ ಆಕಿ ಜೋಡ ಆದ್ನ, ಯಾರ ಜೋಡಿ ಹೋದ್ರೆ ನೀ ಮಾಡಕ್ಕೆ ನೀ ಇಲ್ಲಿ ಕೂತು.
ಏನ್ರಿ ಧಾರಾವಾಹಿ ನೋಡೋದು, ಅದ್ರ ಹ್ಯಾಂಗ, ಅದ್ರ ಏನು ಮತ್ತೆ ಕರಿ ಮಣ್ಣಿಲ್ರಿ, ಅತ್ತಿ ಸೊಸಿ ಜಗಳ ಏನ್ರಿ, ಸೌತ್ಯರ ಜಗಳ, ನಾದಿಂದಿರ ಜಗಳ. ಆ ಜಗಳ ನೋಡಿನ ಮನ್ಯಾಗ ಹತ್ಕೊಂಡು ಕೂತಾವ ಈಗ ಜಗಳ. ಅತ್ತಿದೊಂದು ರಿಮೋಟನೇ ಬ್ಯಾರೆ, ಸೊಸಿದೊಂದು ರಿಮೋಟೇ ಬ್ಯಾರೆ. ಆ ಪರಿಸ್ಥಿತಿ ಎಲ್ಲಿಗೆ ಬಂದದ? ಅವು ಗಂಡದ್ಯಾರು ಗಂಡದ್ಯಾರು ಮನೆಗೆ ಬಂದ್ರು ಸದಕ್ಕೆ ಅವು ಕರು ಅಲ್ಲ ಅಲ್ಲಿ ಮನೆ ಬೀಗರು ಬಂದ್ರೆ ತಮಗೆ ನೀರು ಕೊಡಲಾಗ್ರಿ ಹೆಣ್ಮಕ್ಳು ರೀ. ಅಯ್ಯ ಅಲ್ಲೇ ಬಕೆಟ್ನಾಗ ಇಟ್ಟಿನ ನೋಡಿ ಅಣ್ಣ, ಕಾಲು ತೊಗೊಂಬಾ ಅದು ಬೇಗ ಮುಗಿತ ಒಂದು ಬೀಗನ ಕತಿ. ಎಂದ ಕಳತನ ಮಾಡ್ಕೊಂಡು ಹೊಂಟಾರ. ಏನು ನಮ್ಗೆ ಇದು ಇಲ್ಲ, ಯಾಕಂದ್ರೆ ಅಷ್ಟು ಮಗ್ಗನಾಗಿಬಿಟ್ಟಿವಿ ನಾವು ಟಿ ವ್ಯಾಗ, ಟಿ ವ್ಯಾಗ ಮಗ್ಗನಾಗೀವಿ. ಅದಕ್ಕಾಗಿಯೇ ಹೆಣ್ಮಕ್ಳು ಒಟ್ಟ ನಗೋದಿಲ್ಲ, ಏನೂ ಇಲ್ಲ. ಏನ್ರಿ ಆ ಟಿ ವಿ ನೋಡಿ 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 ಹ್ಯಾಂಗಾಗ್ಯಾರ ತಗೊಂಡು ಕೇಳಿದ್ರ ಹಿಂಗೆ ಗಂಡನ ಕಂಡ್ರೆ ಹುಲಿ ಕಣ್ಣಂಗೆ ಕಾಣೋದು. ಹಾಂ, ಯಾಕಂದ್ರೆ ಅದು ಒಟ್ಟು ನಗದಿಲ್ಲ. ಎಲ್ಲಿ ಕೂತ್ರು ಸಮಾಧಾನ ನಿಮ್ಗೆ. ತೀತಿರಿ ಇಟ್ಟು ಚಂದ ನಗಸಾಕತ್ತೀರ ಅಂದ್ರೆ ನಗಲ್ರಿ ನೀವು. ಯಾಕಂದ್ರೆ ಟಿ ವಿ ನೋಡಿ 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 ಮಾರಿ ಗಂಟು ಹಾಕೊಂಡು ಕೂತು ಹಂಗೆ ಆಗ್ಯದ. ನಿಮ್ಗೆ ನಿದ್ದೆ ಬರಬಾರ್ದು, ನಗಸ್ಕೋ ಅಂತ ಹೇಳ್ಬೇಕಂತ ನಿಮಗೆ ನಗಸ್ತಿರ್ತೀವಿ. ಹೌದಿಲ್ಲ? ಗಂಡ್ಮಕ್ಳಂದ್ರೆ ಎಷ್ಟು ಮಂದಿ ಅನ್ಸಲಕತ್ತಾರ್ರಿ. ಇವ ಗಂಡ ಕೇಳು, ಇವ ಏಳೆಂಟು ಸಾವಿರ ರೂಪಾಯಿ ಹೋಗಲಕ್ಕೆಪ್ಪ ಅಂತಾನ. ಇವ ಕೇಳಿ ಹೋಗೋದ್ರಾಗ ಅವ್ನ ಹೆಂಡತಿ ಬರ್ತಾಳೆ ಮತ್ತೆ ಮಟಕ, ಅಪ್ಪ ಅವ್ರು ಅಂತಾಳೆ, ಯಾಕೆ ಬಾ ಅಂತೀವಿ. ನನ್ನ ಗಂಡ ನಾನು ನೋಡಿದ್ರೆ ಗುರ್ರತ್ತ ಏನ್ರಿ ಅವ್ನು ನನಗೆ ಅವ್ನಿಗೆ ಏನ್ರ ಮಾಡ್ಸ್ಯಾರ ನೋಡಂತ. ಆಕಿನೂ ಆಕಿಗೂ ಅದೇ ಪಂಚಾಂಗಿ ತಿರೋದು ಅವೇ ನಾಲ್ಕು ಬಾಜ ತಿರುಗಿ ಆಕಿಗೂ ಇಲ್ಲ ಬಾ ನೀ ಅಂದಿದ್ದೆ ಕರೆ ಮಾಡ್ಸ್ಯಾರ ನಿನಗೆ ಮಾಡ್ಸ್ಯಾರ ಅಂದಾಗ ಆಕಿ ಅವಕ್ಕಿಗೂ ಎಂಟು ಸಾವಿರ ರೂಪಾಯಿ ಹೇಳದೆ. ಹ್ಞೂ ಇವು ಅಡ್ಡು ಹೋದ ಬಳಕಂದ ಆ ಅತ್ತಿ ಬರ್ತಾಳೆ. ಅತ್ತಿ ಬಂದು ನಾನು ಮಗನಿಗೆ ನಾನು ಸೊಸೆಗೆ ಆಗಿ ಬರ್ಲಾಗಿದೆ ಅಪ್ಪ ಯಾರೇ ಮಾಡ್ಸ್ಯಾರ ನೋಡತ್ತ. ಆಕಿಗೆ ಎಂಟು ಸಾವಿರ ರೂಪಾಯಿ ಹೇಳದೆ. ಅದಕ್ಕೆ ಮುಗಿ ಮುದುಕಿ ಹೋಗೋದ್ರಾಗ ಅದು ಮತ್ತೆ ಅದು ಮುದುಕು ಬರ್ತದ, ಅದಕ್ಕೂ ಎಂಟು ಸಾವಿರ ರೂಪಾಯಿ ಹೇಳದೆ. ಒಂದೇ ಮನ್ಯಾಗ ಏಟಾಯ್ತು ರೀ? ಹಾಂ, ಒಂದೇ ಮನೆಗೆ ಎಷ್ಟು ರೂಪಾಯಿ ಆಯ್ತು? ಮೂವತ್ತೆರಡು ಸಾವಿರ ರೂಪಾಯಿ ಆಯ್ತು. ಮೂವತ್ತೆರಡು ಸಾವಿರ ರೂಪಾಯಿ ತೋಳವ ಇನ್ನೋವಾ ಕಾರ್ ಯಾಕಿಡಲ್ಲ? ಹಾಂ, ಒಂದೇ ಮನೆಗೆ ಮೂವತ್ತೆರಡು ಸಾವಿರ ರೂಪಾಯಿ ತೊಗೊಂಡ್ರೆ ಫಾರ್ಚುನರ್ ಕಾರ್ ಇಡ್ತಾನೆ, ಇನೋವಾ ಕಾರ್ ಇಡ್ತಾನೆ. ಇದಕ್ಕೆ ಯಾವಾಗಲೂ ಕೂಡ ಹತ್ತಂಗಿಲ್ಲ ರೀ, ಯಾವಾಗಲೂ ಹತ್ತಂಗಿಲ್ಲ. ಯಾರು ಸುಖದಾಗಿದ್ದೀವಿ ಎತ್ಕೊಂಡು ಯಾರು ಹೇಳ್ತಾರ? ಸ್ಟಾರ್ಟಿಂಗ್ ಇದು ಮಜಾ ಅದ ಏನ್ರಿ ಹೇಳ್ತಾರಿಲ್ಲ. ದಾರಿ ಹಿಡಿದು ಪೋ ಪೋಪುವ ಶ್ವಾನ ದಾರಿಯಲ್ಲಿ ಬಿದ್ದಿಯ ಎಲುವಂ ಕಡಿವಡೆ ತನ್ನ ಬಾಯಿಯ ಲೋಳೆ ತನಗೆ ರುಚಿ ಉಂಟು ತಿಪ್ಪದಲ್ಲದೆ ಆ ಎಲುಬಿನೊಳಗೆ ಏನು ಸಾರಸವಿ ಉಂಟು ಅಂತ ಕೇಳ್ತಾನೆ. ಏನಂತಾರವರು? ಒಂದು ದಾರಿ ಹಿಡ್ಕೊಂಡು ನಾಯಿ ಹೊಕ್ಕಿರ್ತದ, ದಾರಿಯಾಗಂದ ಒಂದು ಎಲುಬು ಬಿದ್ದಿರ್ತದ, ಯಾವಾಗಿಂದ ಎಲುಬು ತಗೊಂಡ ನಾಯಿ ಕಡಿತಿರ್ತದ, ಕಡ್ದು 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 ಯಾವಾಗಿಂದ ಕೆಳಗಿನ ಹಲ್ಲಿಗೆ ಮ್ಯಾಲಿನ ಹಲ್ಲಿಗೆ ಪೆಟ್ಟು ಬಿದ್ದು ಆ ನಾಯಿಗೆ ತನ್ನ ಹಲ್ಲಾಗಿಂದ ರಕ್ತ ಬರ್ತಿರ್ತದ. ನಾಯಿಗೆ ತನ್ನ ಹಲ್ಲಾಗಿಂದ ರಕ್ತ ಬರ್ತಿರ್ತದ. ಅದೇ ರಕ್ತ ಕುಡಿದು ನಾಯಿ ತಿಳ್ಕೊಂಡದ ಈ ಎಲುಬಿನೊಳಗೆ ರುಚಿ ಆದ ತಿಳ್ಕೊಂಡದ. ನಾಯಿ ತಿಳ್ಕೊಂಡಂಗ ಅದರೊಳಗೆ ರುಚಿ ಇಲ್ಲ, ಸುಖ ಅದ್ರೊಳಗಿಂದ ಇಲ್ಲ. ಭಾಳ ಮಂದಿ ತಿಳ್ಕೊಂಡ್ರೆ ಪ್ರಾರಂಭದೊಳಗೆ ಏನಿರ್ತದಲ್ಲ, ನಾ ಹೇಳಿದ್ಮೇಲೆ ನಿಮ್ಗೆ, ಅದು ಒಳಗೆ ಬಿದ್ದಿರ್ತಕ್ಕಂಥ ಇಲಿ ಇಲಿ ಎಪ್ಪೋನ ಸುಮ್ಮನೆ ಬಂದೆ ಇದ್ರಾಗ ನಾ ಬರಬಾರ್ದಾಗಿತ್ತು ತಿಳ್ಕೊಂಡದು ಒಳಗೆ ನಿಲಿ ಅಳತ್ರ ಇನ್ನೊಂದು ಇಲಿ ಅಂತದ, ದೋಸ್ತ ಒಂದು ಈಡ್ ತೆಗಿಯೋ ಬಾಗಲ, ಯಾಕಂದ್ರೆ ಅದು ರುಚಿ ಗೊತ್ತಿಲ್ಲ, ಇದಕ್ಕೆ ಗೊತ್ತಿಲ್ಲ ಮಗ, ಇಟ್ಟು ತಾನೇ ಚೇಂಜ್ ಹೊಡಿಬೇಕ ನಾವು. ಈಗ ಕೇಳಕತ್ತಾವ ಈಗ ಹುಡುಗರು, ಈಗ ತರುಣ್ ಹುಡುಗರು, ಯಪ್ಪ ನಮ್ಮ ಲಗ್ನ ಮಾಡಲ್ಲ ನಾವು ಕೇಳಕತ್ತಾವ ಇಲ್ಲ ಮನ್ಯಾಗ, ಯಾವ ನಮ್ಮ ಲಗ್ನ ಮಾಡಲ್ಲ ನಾವು ತಿರುಗಿ ನಾನು ವಾರಿದವರು ಎರಡು ಎರಡು ಹಡ್ದಾರತ್ತ. ಅವು ಮನ್ಯಾಗ ಮನ್ಯಾಗ ತಂದೆ ಅಂತಾನ, ಇನ್ನೊಂದು ತೊಡೆ ದಿವಸ ಇರು, ಆರಾಮಿರು, ಇದ್ರಾಗ ಏನೂ ಇಲ್ಲ ಅಂತ ಅವ್ರ ಅಪ್ಪ ತಾನ. ಸುಮ್ಕುಂದ್ರು ಅಮರ ತಾ ಚೈನಿ ಹೊಡೆದ ನಮ್ಗೆ ಬೇಡ ಅಂತಾನ ತಾವು. ಅವು ಲಗ್ನ ಅಂದ್ರೆ ಚೈನಿ ಹೊಡ್ಲಕ್ಕ ತಗೊಂಡು ಅವ್ರು ತಿಳ್ಕೊಂಡಾರ ಏನ್ರಿ. ಇವ್ರೆಲ್ಲ ಇವು ಹೊಸ ಲಗ್ನ ಆಗಿದ್ದೆ ಅಂದ್ರೆ ಈ ಸಿನಿಮಾಕ್ಕೆ ಹೋಗೋದು ಇದಕ್ಕೆ ಹೋಗೋದು ನೋಡ್ತಿರ್ತಾರಲ್ಲ, ಗಾಡಿ ಮ್ಯಾಗ ಕೂತು ಅದು ಮಜಾ ಇರ್ತದ ತನಾಗ ಇವು ಜಗಳ ತೆಗಿಲಕತ್ತಾವ. ಮತ್ತು ಅಂಥ ಹುಡುಗರು ತೊಗೊಂಡು ನಮ್ಮಲ್ಲಿ ಬಂದಿರ್ತಾರ ಅಪ್ಪವ್ರು ಅಂತ. ಒಟ್ಟು ಹುಡುಗ ಮನೆಗೆ ಹತ್ತಲಾಗ್ಯದ್ರಿ, ರಾತ್ರಿ ಬಾರಕ್ಕೆ ಬರ್ತದೆ, ಒಂದಕ್ಕೆ ಬರ್ತದೆ, ಅದಕ್ಕೊಂದು ಏನ್ರ ಕೊಳ್ಳ ಕಟ್ರಿ ಅಂದ್ಕೊಂಡು, ಯವ್ವ ಇದಕ್ಕೆ ದಾರ ಪಾರ ಮೇಳ್ ಹರಂಗಿಲ್ಲ, ತಾಯ್ತ ಮೇಳ್ ಹರಂಗಿಲ್ಲ, ಇದು ಕೊಳ್ಳ ಒಂದು ಲೊಳ್ಳಿ ಕಟ್ಟು, ಎಮ್ಮೆಗಳು ಕೊಳ್ಳ ಕಟ್ತಾರಲ್ಲ ಅಂತಂದ್ರೆ ಕಟ್ಟು ತಾನೇ ಮನೆ ಹಿಡ್ಕೊಂಡು ಬೀಳ್ತದೆ ಅಂದ್ರೆ ಅದಕ್ಕೊಂದು ಲಗ್ನ ಮಾಡು ತಾನೇ ಮನೆ ಹಿಡ್ಕೊಂಡು ಬೀಳ್ತದೆ ಅಂತಂದಂಗೆ. ಇನ್ನು ಅಪ್ಪವ್ರೆ ಹೇಳ್ಯಾರ ಬಿಡುವ ತಿಳ್ಕೊಂಡು ಆ ಕಡೆ ಈ ಕಡೆ ಹೆಣ್ಣುಗಳು ನೋಡ್ತಾರೆ, ನೋಡ್ತಾರಲ್ರಿ. ನೋಡಿ ಒಂದು ಒಂದು ಎಡ್ಡ ಎಟ್ಟು ನೋಡವ್ರ ಅಂತೀರಿ ನೀವು. ಹಿಂಗೆ ಹೋಗ್ಕದ ಒಂದು ಊರಿಗೆ ಹೋಗ್ಕದ ನೋಡ್ತದ ಬರ್ತದೆ. ಈ ಕಟ್ಟಿ ಕಂಪನಿ ಇರ್ತದೆ ನೋಡಿ, ಊರು ಇರ್ತಾವಲ್ಲಿ ಕಟ್ಟಿ ಕಂಪನಿ ಅಂದ್ರೆ ಮನೆ ಅನ್ನ ತಿಂದು ಮಂದಿದ್ ಮಾತಾಡ್ಕೊತ ಕೂತಿರ್ತಾವಲ್ಲ. ಏನ್ರಿ ಮನೆಗೆ ಹೆಂಡ್ರು ಸೇರಂಗಿಲ್ಲ, ಮಕ್ಕಳು ಸೇರಂಗಿಲ್ಲ, ಯಾರು ಸೇರೋದಕ್ಕೆ ಬಂದು ಕಟ್ಟಿಗೆ ಅಂದ ಕೂತ ಆ ಮಗಂದ ಹಂಗಾಯ್ತು, ಈ ಮಗಂದ ಹಿಂಗಾಯ್ತು, ಸುಮ್ಮನೆ ಮಳೆಗಾಲದಿಂದ ಪ್ರವಚನ ಹಚ್ಚಾರ, ಇವನ್ ಪಟ್ಟಿ ಕೊಡಮಲ್ಲ, ಪ್ರವಚನ ಕೇಳಮಲ್ಲ, ಏನೂ ಅಲ್ಲ, ಸುಮ್ಮ ಕಟ್ಟಿ ಕೂತ್ ಮಾತು ಹೇಳ. ಈ ಕಂಪ್ನಿ ಎಲ್ಲ ಊರಾಗೂ ಇರ್ತದ. ಅವ ಅಂತ ಒಂದು ನಾಲ್ಕಿದ್ರೆ ಊರಿಗೆ ಲಕ್ಷಣ. ಹೇಗ್ರಿ ಅಂತ ಒಂದು ನಾಲ್ಕು ಬೇಕೇ, ಏನ್ರ ಚಲೋ ನಡೆದಿತ್ತಂದ್ರೆ ಸುಮ್ಮನೆ ಮಾಡ್ಕೊಂಡು ಕೂತಾವ. ಹಾಂ ಅಂತಿರ್ತಾರಲ್ಲ, ಅವ ಪಟ್ಟಿ ಕೊಡಲ್ಲ, ಪ್ರವಚನ ಕೇಳಲ್ಲ, ಅವ ಏನೂ ಮಾಡವ ಅಲ್ಲವ, ಏನೂ ಮಾಡ್ಲಾರ್ದೆ ಮಾತಾಡೋದು. ಮತ್ತು ಅವ ಕೊಡವ ಇದ್ನು ಅಂತಂದ್ರೆ, ಏ ನಮ್ಮ ಅಪ್ಪರು ಏನಕ್ಕೆ ಮಾಡಲ್ಲ, ಕಾರ್ಯಕ್ರಮ ಮಾಡ್ಲಕತ್ತಾರಲ್ಲ, ಈಗ ನಮ್ಮ ಕೈಲಿಂದ ಈ ಶರೀರದಿಂದ ದುಡಿಯೋದು ಅಲ್ಲಿ ಹತ್ರ ಕಾಣಿಕೆ ಕೊಟ್ಟರೆ ಇದು ಮಾಡೋಣಪ್ಪ, ಬೇಡ ನಮ್ಮಲ್ಲಿ ಕಾಣಿಕೆ ಕೊಡ್ಲಿಕ್ಕೆ ದುಡ್ಡಿಲ್ಲ, ಹೋಗಿ ಅಂದ ಗುರುವಿನ ಸೇವಾರಿ ಮಾಡಿ ದುಡಿದರೆ ಮುಡ್ಸನ ತಿಳ್ಕೊಳೋಣ ಭಾವನಾ ಇರೋರು ಬೇರೆ, ಕೊಡೋರು ಎಂದೂ ಮಾತಾಡಂಗಿಲ್ಲ. ಇವು ಯಾವ ಕೊಡಂಗಿಲ್ಲ ನೋಡ್ರಿ, ಅವೇ ಮಾತಾಡವು. ಆ ಮಗಂದ ಹಂಗಾಯ್ತು, ಈ ಮಗಂದ ಹಿಂಗಾಯ್ತು, ಆಕೆ ಯಾಕೆ ಅಲ್ಲಿ ಹೋಗ್ಕಳೆ, ಈಕೆ ಯಾಕೆ ಇಲ್ಲಿ ಬರ್ತಾಳೆ, ನೀ ಏನು ಮಾಡವ ಕಟ್ಟಿ ಕೂತು. ಹೌದಲ್ರಿ? ಮಾತಾಡೋದು ಬಂದು ಭಾಳ ಊರಿತ್ತವಲ್ಲಿ ಒಂದು ಒಂದು ಗಿಡ ಇರ್ತದೆ, ಗಿಡಕ್ಕೆ ಒಂದು ಕಟ್ಟಿರ್ತದೆ, ಕ ಬರೋಬ್ಬರಿ ಅವ್ರು ನಾಲ್ಕು ಮಂದಿ ಕೂತಿರ್ತಾರೆ. ಅವ್ರು ಕೂತಿರ್ತಾರೆ. ಇವ ಹೆಣ್ಣು ನೋಡಿ ಬರ್ತಾನೆ, ಯಾಕೆ ಒಮ್ಮಲ್ಲಿ ಹೆಣ್ಣು ನೋಡಿ ಬಂದೇನು, ನೋಡಿ ಬಂದಲ್ಲ ಕಾಕ, ಹೆಂಗದ ಪೋರಿ, ಜರ ಕರ್ಗದ, ಜರ ಬುಡ್ಡದಂಥದ್ದು, ಜರ ಹೈಟ್ ರೀ ಅಂತ ಏನಾರ ಅಂದ್ರೆ ನೂರಾರು ಹೆಣ್ಣುಗಳು ನೋಡಿ ಕೊನೆಗೆ ಆರಿಸಿ ನೋಡಿದ್ರೆ ಒಂದು ಐಗೋಟಿ ಅಂತ ಕೂತಿರ್ತದೆ.
ಭಗವಂತ ಗಂಟ ಕಳಿಸಿರ್ತಾನೆ, ನಾವು ನೀವು ಸುಮ್ಮ ಹುಡುಕೋದಟ್ಟೆ. ಅಂದ್ರೆ ಇಂಥ ಹೆಣ್ಣಿಗೆ ಇಂಥ ಗಂಡ ತಗೊಂಡು ಭಗವಂತ ಮೊದಲೇ ಅಂದ ಗಂಟ ಕಳಿಸಿರ್ತಾನೆ. ಯಾವಾಗಿಂದ ಹುಡುಕ್ಯಾಡಿಂದ ಮದುವೆ ಮಾಡ್ತಾರ? ನಾವು ಹೇಳಿದ್ದೇವಲ್ಲ, ಅದಕ್ಕೆ ಕೊಳ್ಳ ಕಟ್ಟು ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ ಲಗ್ನ ಆದ ಕೊಳ್ಳನ ಒಟ್ಟು ಮನೆ ಬಿಟ್ಟು ಹೊರಗೆ ಬರ್ಲಾವ. ಬರ್ತಾನ್ರಿ? ಬರ್ಲಾವ. ಹೆಣ್ತಿ ರೊಟ್ಟಿ ಮಾಡಕತ್ಲಂದ್ರೆ ಈ ಒಂದೊಂದು ಮನೆ ಮುಂದೆ ಏನ್ರಿ? ಹಾಂ, ಒಟ್ಟು ಹೆಣತಿ ಹೆಣತಿ ಹೊರಗೆ ಹೋದ್ರೆ ಹೊರಗೆ, ಒಳಗೆ ಬಂದ್ರೆ ಒಳಗೆ, ಒಂದು ಸೌನ ತಿರುಗಾಡ್ತಿರ್ತಾನ. ಇಲ್ಲಿ ತನ ತಿರುಗಾಡವಿವ ಗುಜು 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 ಗುಜು.